ಮಕ್ಕಳ ಸಂತೆ ಜೋರಾಗಿತ್ತು. ವ್ಯಾಪಾರ ವಹಿವಾಟು ನಡೆಸೋದ್ರಲ್ಲಿ ಪುಟಾಣಿಗಳು ಬ್ಯುಸಿಯಾಗಿದ್ರು. ಖರೀದಿ ಹೇಗೆ, ಜನರನ್ನ ಹೇಗೆ ಸೆಳಿಬೇಕು ಅನ್ನೋದನ್ನ L K G U K G ಮಕ್ಕಳಿಗೆ ತಿಳಿಸಲಾಯಿತು. ಮಕ್ಕಳು ಖುಷಿ ಖುಷಿಯಾಗಿಯೇ ವ್ಯಾಪಾರವನ್ನ ಮಾಡಿದ್ರು. ಕೆಲ ಮಕ್ಕಳು ಹಣ್ಣು ತರಕಾರಿಗಳನ್ನ ಸೇಲ್ ಕೂಡ ಮಾಡಿದ್ರು. ಶಿಕ್ಷಕರು ಮಕ್ಕಳಿಗೆ ಸಾಥ್ ಕೂಡ ಕೊಟ್ರು. ಈ ಮೂಲಕ ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಬಿತ್ತುವ ಕಾರ್ಯವನ್ನ ಶಾಲೆಯವರು ಮಾಡಿದ್ರು.
My name is My name is Tanush. I am from Roaming Kids. Today I am participate in Makkala Sante. I have set up a juice stall and Makkala Sante. Freshing your day one juice at a time. Boost your immunity one juice at a time. ಬನ್ನಿ ಬನ್ನಿ ಜ್ಯೂಸ್ ತಗೊಳ್ಳಿ, ಒಂದ್ ಗ್ಲಾಸ್ಗೆ ಹತ್ತು ರೂಪಾಯಿ ಅಷ್ಟೇ. ತಣ್ಣಗಿದೆ ಜ್ಯೂಸ್ ಕುಡೀರಿ.
ಎಷ್ಟನೇ ಕ್ಲಾಸ್ ನೀವು?
P L K G.
ಹೇಳಿ, ಮಾತಾಡಿ.
L K G.
ಆ, ಏನ್ ಮಾಡ್ತಾ ಇದ್ರಿ ಇವತ್ತು?
ಆ ಇವತ್ತು
ಮಕ್ಕಳ ಸಂತೆ, ಮಕ್ಕಳ ಸಂತೆ.
ಮಕ್ಕಳ ಸಂತೆ ಇತ್ತು.
ಅದರಲ್ಲಿ ಏನು ಮಾಡ್ತಾ ಇದ್ದೀರಾ?
ಹೇಗನ್ನಿಸ್ತು ಮಕ್ಕಳ ಸಂತೆ ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗಿತ್ತಾ?
ಹಾ.
ಏನು ಮಾಡ್ತಾ ಇದ್ದೀರಾ ನೀವು?
ಉಪ್ಪಿನಕಾಯಿ, ಬನಾನಾ, ಅವಲಕ್ಕಿ.
ಹ್ಞೂ ಹ್ಞೂ Very good.
ಹೇಗೆ ಒಂದು ಉಪ್ಪಿನಕಾಯಿ ಹೇಗೆ ಡಬ್ಬಿ?
Seventy rupees.
Seventy please.
Seventy ರುಪೀಸಾ? ವ್ಯಾಪಾರ ಎಲ್ಲ ಚೆನ್ನಾಗಾಯ್ತಾ ನಿಮಗೆ?
ಹಾ,
ಹೇಗನ್ನಿಸ್ತು ವ್ಯಾಪಾರ?
ಚೆನ್ನಾಗಿತ್ತು.
ಪ್ರತಿ ಸಲ ಇದೇ ತರ ಮಾಡಿಸ್ಬೋದಾ ನಿಮ್ಮ ಸ್ಕೂಲಿಂದ ಆಕ್ಟಿವಿಟೀಸು?
ಹಾ ಹಾ.
ಚೆನ್ನಾಗಿರುತ್ತಾ? ಮತ್ತೆ ಈ ಆಕ್ಟಿವಿಟೀಸ್ ಅಲ್ದಲೆ ಬೇರೆ ಬೇರೆ ಏನ್ ಹೇಳ್ಕೊಡ್ತಾರೆ?
ಅ I E A B C D
ಹಾ, ಆಮೇಲೆ
rhymes, games, sports.
ಮತ್ತೆ ಈ ಈ ತರ ಆಕ್ಟಿವಿಟೀಸ್ ಬಿಟ್ಟು ಬೇರೆ ಆಕ್ಟಿವಿಟೀಸು ಮಾಡಿಸ್ತಾರ ಸ್ಕೂಲಲ್ಲಿ?
ಹಾ ಹೌದು.
ಆ ಯಾವ ತರ ಮಾಡಿಸ್ತಾರೆ, ಏನೇನ್ ಮಾಡಿಸ್ತಾರೆ ಹೇಳಿ.
ನಿಂಬೆಹಣ್ಣು ಬೇಕಾ? ನಿಂಬೆಹಣ್ಣು ಹತ್ತು ರೂಪಾಯಿ ಐದು ನಿಂಬೆಹಣ್ಣು. ನಿಂಬೆಹಣ್ಣು ಬೇಕಾ? ನಿಂಬೆಹಣ್ಣು ಹತ್ತು ರೂಪಾಯಿ ಎರಡು ನಿಂಬೆಹಣ್ಣು.
ಇವತ್ತೇನ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಸ್ಕೂಲಿಂದ?
ಮಕ್ಕಳ ಸಂತೆ.
ಮಕ್ಕಳ ಸಂತೆ.
ಮಕ್ಕಳ ಸಂತೆಯಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ?
ನಿಂಬೆಹಣ್ಣು ಮಾರ್ತಾ ಇದೀವಿ.
ನೀವೇನ್ ಮಾಡ್ತಾ ಇದ್ದೀರಾ ಈಗ?
ಇವತ್ತು ಮಕ್ಕಳ ಸಂತೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಪುಟ್ಟ ಪುಟ್ಟ ಎಲ್ ಕೆ ಜಿ ಮತ್ತು ಯು ಕೆ ಜಿ ಮಕ್ಕಳು ಅವ್ರ ಕಡೆಯಿಂದ ಮಾರ್ಕೆಟಿಂಗ್ ಹೇಗಿರುತ್ತೆ, ಸಂತೆ ಈಗಿನ ಮಕ್ಕಳಿಗೆ ಸಂತೆ ಹೇಗಿರುತ್ತೆ ಅನ್ನೋ ಒಂದು ಕಲ್ಪನೆ ಕೂಡ ಇಲ್ಲ. ಯಾಕಂದರೆ ಎಲ್ಲ ಮೋಲ್ಗಳಿಗೆ ಹೋಗ್ತಾರೆ ಅಥವಾ ಮಾಲ್ಗಳಿಗೆ ಹೋಗ್ತಾರೆ, ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಆ ನಮ್ಮ ಸಂತೆ ಹೇಗಿರುತ್ತೆ, ಆ ಸಂತೆಯಲ್ಲಿ ಹೇಗೆ ವ್ಯಾಪಾರ ಮಾಡ್ತಾರೆ, ವ್ಯವಹಾರಗಳು ಹೇಗಿರುತ್ತೆ, ದುಡ್ಡು ಕೊಡೋದು ಹೇಗೆ, ಇಸ್ಕೊಳೋದು ಹೇಗೆ, ಅವೆಲ್ಲ ಅವ್ರಿಗೆ ನಾಲೆಡ್ಜ್ ಬರಬೇಕನ್ನೋ ಕಾರಣದಿಂದ ಒಂದು ನಮ್ಮ ಸ್ಕೂಲಲ್ಲೇ ನಮ್ಮ ಒಂದು ಜಾಗದಲ್ಲೇ ಅವರಿಗೆ ಮಕ್ಕಳ ಸಂತೆ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡಿದ್ವಿ. ಮಕ್ಕಳೆಲ್ಲ ಭಾಳ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಿದರು. ತುಂಬ ನಾಲೆಡ್ಜು ಬಂತು ಅವರಿಗೆ, ಹೇಗೆ ಕರಿಬೇಕು, ಹೇಗೆ ಇನ್ನೊಬ್ಬರನ್ನ ಅಟ್ರ್ಯಾಕ್ಟ್ ಮಾಡಬೇಕು, ಕಸ್ಟಮರ್ಸನ್ನು ಹೇಗೆ ಅವರಿಗೆ ಕನ್ವಿನ್ಸ್ ಮಾಡಿಬಿಟ್ಟು ತರಕಾರಿಗಳನ್ನ ಅವ್ರಿಗೆ ಕೊಡಬೇಕು, ಅದೆಲ್ಲದನ್ನು ತಿಳ್ಕೊಂಡ್ರು. ಈ ಥರ ಪ್ರೋಗ್ರಾಮ್ ಮಾಡೋದಕ್ಕೆ ನಮಗೂ ಭಾಳನೇ ಖುಷಿ ಆಯಿತು. ಮಕ್ಕಳು ಕೂಡ ಎಂಜಾಯ್ ಮಾಡಿದ್ದಾರೆ. ಮತ್ತು ಎಲ್ಲ ಪೋಷಕರು ಕೂಡ ನಮಗೆ ತುಂಬ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಇವಾಗ ಇದು ಬರೀ ನಮಗೆ ಮಾತ್ರ ಆರ್ಗನೈಸ್ ಮಾಡೋಕ್ಕಾಗಲ್ಲ, ಎಲ್ಲ ಪೋಷಕರ ಸಹಕಾರದಿಂದ, ಮಕ್ಕಳ ಸಹಕಾರದಿಂದ ಇದನ್ನು ಸಕ್ಸಸ್ ಆಗಿ ನಡೆಸಿದ್ದೀವಿ ಅಂತ ಹೇಳೋಕ್ಕೆ ಖುಷಿ ಪಡ್ತೀನಿ. ಇಲ್ಲಿ ತರಕಾರಿ, ಹಣ್ಣು, ತಿಂಡಿಗಳು, ಕಬ್ಬಿನ ಹಾಲು, ಆಮೇಲೆ ಈಗ ಗಂದಿಗೆ ಸಾಮಾನುಗಳು, ಮಂಡಕ್ಕಿ, ಆಮೇಲೆ ಜ್ಯೂಸು, ಆಮೇಲೆ ಫುಡ್ ಸ್ಟಾಲ್ಸ್ಗಳು, ಉಪ್ಪಿನಕಾಯಿ, ಈ ಥರ ಎಲ್ಲ ಸ್ಟಾಲ್ಗಳು ಇಟ್ಟಿದ್ರು. ಹಾಂ, ಎಲ್ಲ ಮಕ್ಕಳ ಕಡೆಯಿಂದನೇ. ಕೆಲವರು ಸ್ವಲ್ಪ ಪೇರೆಂಟ್ಸು ಕೆಲವೊಂದು ಕಷ್ಟ ಇರೋ ಅಂಥದಕ್ಕೆಲ್ಲ ಪೇರೆಂಟ್ಸ್ ಸಪೋರ್ಟ್ ಮಾಡಿದರು. ಇನ್ನೆಲ್ಲ ಮಕ್ಕಳೇ ತರಕಾರಿ, ಫ್ರೂಟ್ಸ್ ಅಂತ ಹೇಳೋಕ್ಕೆ ಖುಷಿ ಪಡ್ತೀನಿ. ಇಲ್ಲಿ ತರಕಾರಿ, ಹಣ್ಣು, ತಿಂಡಿಗಳು.